ಇನ್ನೊಂದು ಯಾರೋ ಹಾಕಿದಾಗ್ಲೂ ಹಂಗ್ ನೋಡಕ್, ಹಂಗ ಅನ್ಕೊಳಕ್ ಸಾಧ್ಯನೇ ಇಲ್ಲ.
ಎಲ್ಲರೂ ಹಂಗೆ ಮಾಡಲ್ಲ ಪಾಪ, ಎಲ್ಲರೂ ಮನಸ್ಸಿಂದ ಪ್ರೀತಿಯಿಂದ ಹಾರೈಸ್ತಾರೆ. ಕೆಲವರು ಅವ್ರು ಹಾಕ್ಯವ್ರಲ್ಲ ನಾನು ಹಾಕಿಲ್ಲ ಅಂದ್ರೆ ಇವ್ನ ಏನಾರು ಅನ್ಕೊಂಡ್ಬಿಡ್ತೇನೆ ಅಂತ ಕೆಲವರು ಬಲವಂತುಲು ಹಾಕಿರ್ತಾರೆ. ಮಕ್ಕ ನೀನು ಹಾಕಿದ್ಯಲ್ಲ ಅಂತ ಇನ್ನೊಬ್ರು ಫೋನ್ ಮಾಡಿದ್ರೆ, ಇಲ್ಲ ಮಗ ಅವನ್ನೆಲ್ಲ ಉರ್ಕೊಂಬಿಡ್ತಾನೆ ಅಂತ ಹಾಕಿದ್ದೀನಿ ಅಂತಲೂ ಕೆಲವರು ಹೇಳ್ಬಿಡ್ತಾರೆ. ಹಂಗಾಗಿ ನಾನು ಅನ್ಕೊಂಡಿದ್ದು ಒಂದೇ, ಎಲ್ಲರನ್ನೂ ಪ್ರೀತಿಸ್ಬೇಕು, ಎಲ್ಲರೂ ಬೇಕು, ಆದರೆ ಯಾರೂ ಬೇಡ. ನಾವು ಸಿನಿಮಾ ತೋರ್ಸಕ್ಕೆ ಹೊಂಟಿರೋದು ಜನಕ್ಕೆ, ಜನಕ್ಕೆ ಏನು ಬೇಕು ಅದು ಮಾಡಬೇಕು. ದೊಡ್ಡವ್ರು ಏನಿದ್ದಾರೆ ದೊಡ್ಡವರು ಮಾತ್ರ ಆಶೀರ್ವಾದ ತಗೋಬೇಕು ಅಂತ ಅಷ್ಟೇ ಅನಿಸಿದ್ದು ನನಗೆ ಈಗ ಅನಿಸಿದ್ದು. ಈಗ ಆಡಿಯೋ ಒಂದು ಕಡೆ thanks ಹೇಳ್ಬೇಕು ಒಂದೊಂದ್ಸತಿ ಅನಿಸ್ಬಿಡುತ್ತೆ ನನಗೆ. ಆ್ಯಕ್ಚುಲಿ ಯಾರೂ ಗೊತ್ತಿರಲಿಲ್ಲ ನನಗೆ. ಈಗ ಎಲ್ಲರ ಜೊತೆನೂ ಒಂದು ಸ್ವಲ್ಪ ಪರಿಚಯ ಆಯಿತು. ಚೇಂಬರ ನಂಗೆ ಒಬ್ಬರು ಗೊತ್ತಿರಲಿಲ್ಲ, ಪರಿಚಯನೇ ಇರಲಿಲ್ಲ. ಮತ್ತು ಎಲ್ಲರೂ ಅಷ್ಟು ಪ್ರೀತಿಯಿಂದ ಮಾತಾಡಿಸ್ತಾರೆ, ತಿದ್ದಿ ಬುದ್ಧಿ ಹೇಳಿದರು. ಈಗ 10ನೇ ತಾರೀಕು ಅವರೆಲ್ಲರೂ ಬಂದು ಆಶೀರ್ವಾದ ಮಾಡ್ತಾವ್ರೆ, ಅದೇ ಖುಷಿ.
That's nice. ಈ ಸೆರೆವಾಸ ಇದೆಯಲ್ಲ, ನಾವ್ ಯಾವಾಗ್ಲೂ ಸಿನಿಮಾದಲ್ಲಿ ನೋಡೋರು ಮತ್ತು ಯಾರಿಗೋ ಏನೋ ಆಯ್ತಂತೆ ಅಂತ ಕೇಳ್ತಿರ್ತೀವಿ. ಮೊದ್ಲೆಲ್ಲ ಹೇಗ್ ಅನ್ಕೊಂಡಿದ್ರಿ ಜೈಲ್ ಅಂದ್ರೆ?
ನಾನು ಜೈಲ್ ಅಂದರೆ ಗೊತ್ತಿಲ್ಲ ಸರ್, ಏನೋ ಮಾಮೂಲಿ ಕರ್ಕೊಂಡು ಹೋಗ್ತಾರೆ, ಊಟ ತಿಂಡಿ ಎಲ್ಲ ಚೆನ್ನಾಗಿ ಕೊಡ್ತಾರೆ, ಅಲ್ಲಿ ಇನ್ನೇನು ಮಾಮೂಲಿ ಏನೋ ಮನೇಲಿ ಇದ್ದಂಗೆ ಇರ್ಬೋದು ಅಂತ ಅನ್ಕೊಂಡಿದ್ದೆ.
ಹಾ ಹಾ
ಅಲ್ಲಿಗೆ ಹೋದ್ಮೇಲೆ ನಿಜ ಹೇಳ್ತೀನಿ, ಹಣೆ ಕೆಚ್ಕೊಂಡಿದ್ದೀನಿ. 5 ದಿವಸ 3 ದಿವಸನ ಊಟ ಮಾಡಿಲ್ಲ ನಾನು ಒಳಗಡೆ. ಇಲ್ಲಿ ಹಂಗ ಅನ್ನಪೂರ್ಣೇಶ್ವರ ನಗರದಲ್ಲಿ ಇಲ್ಲೇ ಅನಿಸ್ತು, ಒಬ್ಬನೇ ಇದ್ದೆ ಕಸ್ಟಡಿಲಿ, ಓಕೆ ಏನೋ ಅನಿಸ್ತಿಲ್ಲ.
ಹ್ಮ್
ಅಲ್ಲಿಗೆ ಹೋಗ್ಬಿಟ್ನಲ್ಲ ಪರಪ್ಪನ ಅಗ್ರಹಾರ, ಅಯ್ಯೋ ಅಯ್ಯೋ ಒಂದೊಂದು ದಿವಸನೂ ಈಗ ಅಕ್ಕಪಕ್ಕದವರೆಲ್ಲ ರಿಲೀಸ್ ಆಯ್ತಾ ಇದ್ರೆ, ನಿಮ್ಮ ಕಡೆಯವ್ರು ಬಂದ್ರ ರಿಲೀಸ್ ಅನ್ನೋರು, ನನ್ನ ಕಡೆಯವ್ರು ಇನ್ನೂ ಬಂದಿಲ್ಲ ಸರ್, ನಾನು ಇನ್ನೂ ರಿಲೀಸ್ ಇಲ್ಲ ನನಗೆ.
ಹಾ ಹ್ಮ್
ಈ ಹಾಸ್ಟೆಲ್ ಇದ್ದಾಗ ಮಕ್ಳು ನೋಡಕ್ ಬಂದಾಗ ನಿಮ್ಮ ಅಪ್ಪ ಅಮ್ಮ ಬಂದ್ರ ಅನ್ನೋ ಥರ ಆಗುತ್ತಲ್ಲ, ಹಂಗೆ ಆ ಥರ ಫೀಲು.
ಹೌದೌದು. ಹ್ಮ್
ಇವತ್ತು ರಿಲೀಸ್ ಅಂತ ಬ್ಯಾಗ್ ತುಂಬ್ಕೊಳ್ತಾರಲ್ಲ, ಇನ್ನು 20 ದಿವಸಕ್ಕೆ ರಿಲೀಸಾ? ಹೌದೌದು, ಬೇಲೆ ಆಗ್ಬಿಡ್ತು ನಮ್ದು ಅನ್ನೋರ. ಸೊ ನಮ್ದು ಯಾರೂ ಬರ್ತಾ ಇಲ್ವೇ, ನಮ್ಮ ಕಡೆ ಯಾರು ಸರ್ ಹೋಗಿ ದಿವಸ ಕೇಳಿವಾರ ನಮ್ಮ ಪೊಲೀಸ್ನವರು, ಸರ್ ನಮ್ಮ ಕಡೆ ಯಾರೋ ಬಂದಾರೋ ನೋಡಿ ಸರ್, ಮಿಸ್ ಆಗಿ ಏನಾರ ಹೋಗ್ಬಿಟ್ಟಾರ ನೋಡಿ ಸರ್, ನಾನು ಇಲ್ಲ ಅನ್ಕೊಂಡಿದ್ದೆ ನೋಡಿ ಸರ್ ನೋಡಿ ಸರ್ ಅಂತ ರಾತ್ರೆಲ್ಲ ಹಣೆ ಕೆಚ್ಕೊಂಡು ಓಡಾಡಿ, ಅಯ್ಯಯ್ಯೋ ಇದು ಈ ಪರಿಸ್ಥಿತಿ ಬಂತಲ್ಲಪ್ಪ ಅಂತ.
ಹಾ
ಹಂಗೂ ಅಲ್ಲೆಲ್ಲ ಕೇಳಿವೆ, ಸರ್ ನಮ್ಮ ಸಿನಿಮಾ ಹೆಂಗೆ ಓಡ್ತಿದೆ ಹೆಂಗೆ ಓಡ್ತಿದೆ ಅಂತ. ಅಯ್ಯೋ ಸಿನಿಮಾ ಇರ್ಲಿರಪ್ಪ, ದೊಡ್ಡ ಕಾಂಟ್ರವರ್ಸಿ ಹಾಕುತ್ತಿದ್ದೆ, ಎಲ್ಲರಿಗೂ ಬೈದ್ ಕೂತಿದ್ಯಲ್ಲ ನೀನು ಅನ್ನೋರಲ್ಲಿ. ಏನೇನೋ ತಲೆ ಭಯಂಕರ ಡಿಪ್ರೆಷನ್. ಆ ಜೈಲೊಳಗೆ ಎಷ್ಟು 70 ಜನ ಇದ್ರು ನನ್ನ ಇದ್ರಲ್ಲಿ.
ಓಕೆ, ಬ್ಯಾರಕ್. ಹಾ ಹಾ, ಕ್ವಾರಂಟೈನ್ ಕರೆಕ್ಟ್.
ಇದು ಕ್ವಾರಂಟೈನಲ್ಲಿ ಇದ್ನಲ್ಲ, ಅಲ್ಲೇನು ಕಿಟಕಿ ಬಾಗಿಲೆಲ್ಲ ಇಲ್ಲ, ಮಾಮೂಲಿ ಒಂದೊಂದು ಕಂಬಿ ಇರ್ತವೆ ಅಷ್ಟೇ.
ಹಾ ಹ್ಮ್
ಎಲ್ಲದ್ರಲ್ಲೂ ಅಷ್ಟೇ ಸರ್. ನೀವೇನೇ ನಿಮಗೆ ಸ್ಪೆಷಾಲಿಟಿ ಕೊಡಲಿ ಜೈಲಲ್ಲಿ, ಜೈಲು ಜೈಲೇ.
ಹ್ಮ್
ನೀವು ಎಂಥ ದೊಡ್ಡ ಆಸ್ಪತ್ರೆಗೆ ಹೋದ್ರೂ ಅದು ಆಸ್ಪತ್ರೆ, ಸೂಜಿ ಚುಚ್ಚಕ್ಕೆ ನೋವು ಹಾಗೆ ಆಗುತ್ತೆ. ಸೂಜಿ ಚುತ್ತಂಗೆ ಏನು ಪೌಡ್ರ್ ಹಾಕ್ಬಿಟ್ಟೆ ಮಂತ್ರ ಮಾಡೋಕ್ಕಾಗಲ್ಲ. ಹಂಗೆ ಅಲ್ಲಿ 70 ಜನ ಒಬ್ಬೊಬ್ರು ಒಬ್ಬೊಬ್ರು ಒಂಥರ ಈ ಕಷ್ಟ ಸುಖ ಮಾತಾಡ್ತಾರಲ್ಲ, ಹಂಗೆ ಕುತ್ಕೊಂಡು ಮಾತಾಡ್ಬೇಕು. ಏನು ನಿನ್ನ ಕೇಸು, ಏನು ನಿನ್ನ ಕೇಸು ಅನ್ನೋರು. ಏನಿಲ್ಲ ಸರ್, ಏನೋ ಒಂದು ಕಾಂಟ್ರವರ್ಸಿ ಆಯಿತು ಅಂತ. ನಾನು ಬಾಯಿ ನಿಲ್ಲಲ್ವಲ್ಲ, ನಿಮ್ದೇನು ಕೇಸು ಅಂತ. ನಾನು ಇಬ್ಬರನ್ನ ಚುಚ್ಬಿಟ್ಟೆ ಸರ್ ಅನ್ನೋರು. ಅಯ್ಯೋ ನಿಮ್ಮ ಬಾಯಿ, ಅಯ್ಯಯ್ಯೋ ಅಣ್ಣ ನಿಂಗೆ. ಆಮೇಲೆ ಅಲ್ಲೊಬ್ಬ ಯಾರೋ ಒಂದು 4 ಜನ 2 ವರ್ಷ 3 ವರ್ಷ ಇರ್ತಾನಲ್ಲ ಅಳಬ, ಅವನು ಕಸ ಗುಡಿಸೋದು, ಬಾತ್ರೂಮ್ ತೊಳ್ಸಿಸೋದು ಅವನು.
ಹಾ ಹಾ ಓ
ಬಟ್ ನನ್ನ ಕೈಲಿ ಏನೂ ಮಾಡಿಸಿಲ್ಲ. ನನ್ನ ಸ್ವಲ್ಪ ಪೇಪರಲ್ಲೆಲ್ಲ ನೋಡಿದ್ರಂತೆ, ಈ ಸಿನಿಮಾ ಮಾಡ್ಯವನೇ ಹೀರೋ ಅಂತೆಲ್ಲ ನೋಡಿದ್ರು.
ಓಕೆ ಓಕೆ.
ಹಂಗಾಗಿ ಸರ್ ನೀವು ಕುತ್ಕೊಳ್ಳಿ ಬಾಸ್, ನೀವು ಕುತ್ಕೊಳ್ಳಿ ಅನ್ನೋರು ನನ್ನ. ಆಯ್ತು ಬಿಡಪ್ಪ ಏನೋ ಅಂತ ಕುತ್ಕೋತೀನಿ ಅನ್ನೋ. ಭಯಂಕರ ಭಯ ಸರ್.
ಭಯ.
ಭಯ. ಒಬ್ಬೊಬ್ರು ಬರ್ತಾರೆ, ಏನು ಮಾಡಿದೆ ಅಂತಾರೆ, ಟೂಲ್ಸಲ್ಲಿ ಹೊಡೆದೆ ಅಂತವೆ, ಏನು ಒಂಥರ ಈ ಚಿಕನ್ ಅಂಗಡಿಲಿ ಕೋಳಿ ಕಟ್ ಮಾಡ್ದಂಗೆ ಹೇಳ್ತಾ ಇರ್ತಾರೆ. ನಮಗೆ ಅವೆಲ್ಲ ನಾವು ನೋಡಿಲ್ಲ, ಭಯ ಆಗೋದು ಒಂದೊಂದು ಕಡೆ, ಏನಪ್ಪ ಇದು ಹಿಂಗೆ ಹಿಂಗೆ ಅಂತ. ಇನ್ನೊಬ್ಬ ಬಂದಿದ್ದ, ಯಾರೋ ಒಂಥರ ಕಾಮಿಡಿ ಮಾಡ್ಕೊಂಡಿರೋನು, ಯಾರೋ ಚಂದ್ರಪಟ್ಟಣದವನು, ಯಾರೋ ಚೇತು ಅನ್ನೋನು ಒಬ್ಬ ಹುಡುಗ ಪರಿಚಯ ಆಗ್ಬಿಟ್ಟ, ಹೆವಿ ಕಾಮಿಡಿ ಮಾಡೋದು. ಬಾಸ್ ಎದುರುಬಡಿ, ನಾನು ಇನ್ನೊಂದು 15 ದಿವಸದಲ್ಲಿ ನಿಮ್ಮ ಆಚೆ ಕರ್ಕೊಂಡು ಹೋಗ್ತೀನಿ ನಾನು, ನೀನು ಬಂದು ಎಷ್ಟು ವರ್ಷ ಆಯ್ತು ಅಂದೆ. ನಾನು ಬಂದಲ್ಲೇ ಒಂದೂವರೆ ವರ್ಷ ಆಯ್ತು, ಫಸ್ಟ್ ನೀನು ಆಚೆಗೆ ಹೋಗೋದು ಕಲ್ತ್ಕೊಳ್ಳಲ್ಲ, ನಾನು ಕಳ್ಸಿವಂತ ಆಚೆಗೆ ಅಂತ ಈ ಥರದ್ದೆಲ್ಲ ಕಾಮಿಡಿ ಮಾಡ್ಕೊಂಡು ಒಳಗಡೆ.
ಓ, ಜೈಲ್ ಸ್ಟೋರಿನೇ ಹಂಗಿದೆ ಹಂಗಾರೆ.
ಜೈಲ್ ಸ್ಟೋರಿನೇ ಸರ್. ನೀವು ಹೆಂಗ್ ಗೊತ್ತಾ, ಒಂಥರ ಅಫಿಷಿಯಲ್ ಆಗಿ ಇರ್ತಾರೆ ಒಳಗಡೆ, ಸಿಂಪಲ್ ಆಗಿ.
ಹಾ.
ನಾನು ಪಕ್ಕ ಮಲಗಿದ್ರೆ ತಲದಸಿ ಹತ್ರ ಹಣ್ಣು ಇಟ್ಕೊಂಡು ಮಲಗಿರ್ತೀನಿ ನಾನು, ಹಣ್ಣೆಲ್ಲ ತಂದಿರ್ತಾರಲ್ಲ, ಕದಿಬಿಡ್ತಾರೆ
ಹ್ಮ್. ಹಾ, ಓಕೆ. ಹಾ.
ಹಣ್ಣು ಕದೀತಾರೆ. ಕೊನೆ ಪಕ್ಷ ನೀವೇನಾರು 500 ರೂಪಾಯಿ ದುಡ್ಡಿತ್ತು ಅಂದ್ರೆ ನೀವೆಲ್ಲರೂ ಎಲ್ಲೂ ಇಟ್ಕೊಳ್ಳಂಗಿಲ್ಲ.
ಹಾ. ಹಾ.
ಈ ಲಾಡಿಗೆ ಟ್ರ್ಯಾಕ್ ಪ್ಯಾಂಟಿಗೆ ಒಂದು ದಾರ ಬರುತ್ತೆ ಗೊತ್ತಾ, ದಾರ ಕಿತ್ತಿರ್ತಾರೆ ಇವರು, ದಾರ ಬಿಡಲ್ಲ.
ಹೌದು. ಓಕೆ.
ಆ ದಾರ ತೂತೊಳಗೆಲ್ಲ ಇಟ್ಕೊಬರ್ಬೇಕು ನಾವು, ಹುಡ್ದಾರ ಹಾಕಂಗಿಲ್ಲ.
ಅಂದ್ರೆ ಉಡ್ದಾರ ಹಾಕೊಳಂಗಿಲ್ಲ. ಹಾ, ಓಕೆ.
ಮತ್ತೆ ಪ್ಯಾಂಟಲ್ಲೇ ಒಂದು ದಾರ ಬರುತ್ತಲ್ಲ ಸರ್ ಕಟ್ಟಕ್ಕೆ, ಆ ದಾರದ ಏನು ಹೋಲ್ಸಿದೆ ಅಲ್ಲಿಗೆ 500 ರೂಪಾಯಿ ನೋಟ್ ಬೀಡಿ ಥರ ಮಡ್ಚಿ ಅವ್ರ ಒಳಗಡೆ ಇಟ್ಕೊಬರ್ಬೇಕು.
ಹಾ, ಹೌದು, ಕರೆಕ್ಟ್. ಹಾ.
ಅದು ಸಿಗಾಕೊಂಡ್ರೆ ಕಿತ್ಕೊತಾರೆ. ಹಣ್ಣು ಕಿತ್ಕೊಳ್ಳಂಗಿಲ್ಲ. ಯಾರೋ ಒಂದು 4 ಗಂಟೆಗೆ ಸುಮ್ ಕಿತ್ಕೊಂಡ್ಬಿಡ್ತಾನೆ ಯಾವನಾರು ಅಳಬ, ಸಖತ್ ದೊಡ್ಡ ರೈಡ್ ಇರ್ತಾನೆ ಅವನು.
ಹ್ಮ್. ಹ್ಮ್.
ನಾವು ಯಾವುದೋ ಚಿಕ್ಕ ಪುಟ್ಟದಾಗ ಹೋಗಿರ್ತೀವಿ, ಕಿತ್ಕೊಂಡಿರ್ತಾನೆ, ಅಣ್ಣ ನನ್ನ ಹಣ್ಣು ಕಣಣ್ಣ, ಯಾಕಣ್ಣ ತಿಂತೆ, ನಮ್ಮನ್ನ ಎತ್ಬಿಡ್ಲಾ ಅಂತಾರೆ.
ಯಪ್ಪ.
ಎಲ್ಲ ತಿನ್ನೋಣ ತಿನ್ನೋಣ ಅಂತೀನಿ. ಯಾವ ಒಂದು ಇನ್ನೊಬ್ಬನಿದ್ದ ಬಹಳ ಅಫಿಷಿಯಲ್, ನನ್ನ ಪಕ್ಕನೇ ಬಂದು ಕೂತ್ಕೊಂಡಿದ್ದ.
ಹಾ.
ಅವ್ನು ಕಂಗ್ರ್ಯಾಚುಲೇಷನ್ ಅಂದ. ಯಾಕಣ ಅಂದೆ, ಹೊರಗಡೆ ತುಂಬ ಹೆಸರು ಮಾಡ್ತಾಯಿದ್ದಾರೆ ಅಂದ. ಅಣ್ಣ ಈ ಥರ ಹೆಸರು ಯಾವ ಮನೆಗೆ ಹಣ ಬೇಕು ನಮಗೆ ಅಂತ ಅಂದೆ. ನಿಮ್ದು ಏನು ಕೇಸು ನೋಡೋಕೊಳ್ಳಿ ಅಫಿಷಿಯಲ್ಸ್ ಇರೋದ್ರ ಅಂದೆ. ಏ ಸಿಂಪಲ್ ಕೇಸು. ಏನು ಕೇಸು? ಲ್ಯಾಪ್ಟಾಪ್ ಕದ್ದಿದ್ದೆ ಅಂದ್ಬಿಟ್ಟು ಆಫೀಸಲ್ಲಿ ಹೆಂಗೆ ಮಾಡಿದ್ರು ಅಂತ. ಎಷ್ಟು ಅಂದೆ? 150 ಲ್ಯಾಪ್ಟಾಪು ಅಂದೆ. ಅಯ್ಯೋ ನನ್ನ ಮಕ್ಕಳು ಎಂತೆಂಥವ್ರಪ್ಪ ಇಲ್ಲಿ, ಬೇಡ ಅನ್ನಿಸ್ಬಿಡ್ತು ಸರ್ ಜೀವನ. ಯಪ್ಪ, ಬೆಳಗ್ಗೆ 6 ಗಂಟೆಗೆ ಎದ್ದು ಎಲ್ಲರಿಗೂ ಒಂದೊಂದು ಕ್ಲಾಸ್ ತಗೋತಾರೆ.
ಹಾ?
ಕ್ಲಾಸ್ ತಗೋತಾರೆ ಪೊಲೀಸ್ನವರು.
ಯಾರು? ಬೆಳಬೆಳಗ್ಗೆನೆ?
ಬೆಳಗ್ಗೆ ಅಕ್ಕ ಕಾಲಲ್ಲೆಲ್ಲ ರಪ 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 ನೋಡ್ಕೊಂಬರ್ತಾರೆ, ಕೈಗೆ ಕಾಲಿಗೆಲ್ಲ. ಅಂದರೆ ಮತ್ತೆ ಜೈಲಿಗೆ ಹೋಗ್ಬಾರ್ದಲ್ಲ ಅವರು, ಭಯ ಬಿಟ್ಬೇಕಲ್ಲ. ಟೈರ್ ಕದ್ದಿರೋರು, ಚೈನ್ ಕದ್ದಿರೋರು, ಕೊಲೆ ಮಾಡಿರೋರು, ಅವ್ರಿಗೆ ಜೈಲು ಅಂದರೆ ಭಯ ಪಡಬೇಕು. ಇಲ್ಲಾಂದರೆ ಬಿಡು ಒಳಗೆ ಹೋಗಿ ಒಂದು ತಿಂಗಳಿಗೆ ಆಚೆ ಬತ್ತೀನಿ ಅಂದ್ಬಿಟ್ಟು ಮತ್ತೆ ಮತ್ತೆ ಬರ್ತಾ ಇರ್ತಾರೆ ಅಂದ್ಬಿಟ್ಟು ಆ ಭಯ ಹುಡ್ಸೋಕೆ ಹೊಡಿತಾರೆ.
ಓ, ಹಂಗ. ಬಿತ್ತ ಏಟ್ ನಿಮ್ಗೆ?
ನಮಗೇನು ಬಿದ್ದಿಲ್ಲ ಸರ್, ನಂದು ಇನ್ನೂ ಕ್ಲಾರಿಟಿನೇ ಇರಲಿವಲ್ಲ ಅವ್ರಿಗೆ.
ಎಷ್ಟು ದಿನ ಇದ್ರಿ ಜೈಲಲ್ಲಿ?
15 ದಿನ.
15 ದಿನದಲ್ಲಿ ಜೈಲು ಒಳಗಡೆ ಮತ್ತು ಹೊರಗಡೆ ಏನ್ ನಡೀತಿದೆ ಅಂತ ಏನಾದ್ರು ಗೊತ್ತಾಗ್ತಿತ್ತಾ?
ಅಂದರೆ ಹೊಸೊಬ್ರು ಬರೋಲ್ಲ ಅಡ್ಮಿಷನ್ಗೆ, ಅವ್ರು ಹೇಳೋರು, ಓ ಇಲ್ಲೇ ಅವರೇ, ಇದೇ ಎಲ್ಲ ಅವರೇ ಅಣ್ಣ, ಏನಣ್ಣ ನಿಮ್ದು ಹೊರಗಡೆ ಹಿಂಗೆ ಹಿಂಗೆ ಆಯ್ತು ಹಿಂಗೆ ಹಿಂಗೆ ಆಯ್ತು ಅನ್ನಲ್ಲ, ಏನು ಹಿಂಗೆ ಹೇಳ್ತಾವ್ರಲ್ಲ, ಏನಾಗಿದೆ ಏನಾಗಿದೆ ಅಂತ ಪೊಲೀಸ್ನವರು ಒಂಚೂರು ಹೇಳಿದರು.
ಹಾ. ಹಾ. ಏನಂತ? ಹಾ.
ನಾನು ಪದೇ ಪದೇ ಕೇಳ್ತಾ ಇದ್ದೀವಿ, ಸರ್ ಜಾಸ್ತಿ ಆಗಿದೆ ಸರ್, ಹೊರಗಡೆ ಇದ್ರೆ ಹೊಡಿತಾರ ಸರ್, ಏನೇನು ಮಾಡಿ ಗೊತ್ತಿಲ್ಲಪ್ಪ, ಏನಿಲ್ಲ ಹೋಗ್ಬಿಟ್ಟು ಖಾಲಿ ಬಿದ್ಬಿಟ್ಟು ಎಲ್ಲ ಸರಿ ಹೋಗುತ್ತೆ ಅನ್ನೋರು. ಅಲ್ಲ ಸರ್ ಏನೇನು ಮಾತಾಡಿದ್ದೀನಿ ಅಂತಲ್ಲ ಹೇಳಿ ಸರ್ ಅಂದರೆ ಉದ್ದೇಶಪೂರ್ವಕವಾಗಿ ಹೇಳಿದರೆ ಪಕ್ಕ ನೆನಪಿರೋದು ನನಗೆ. ಏನಕ್ಕೆ ಅಂದೆ ಏನು ಕತೆ ಅದು ಗೊತ್ತಿಲ್ಲ, ಗಾಚಾರ ಕೆಟ್ಟ ನೀವು ಟೈಮ್ ಕೆಟ್ಟಗಳಿಗೆ ಏನೋದು ನಂಗೆ ಗೊತ್ತಿಲ್ಲ. ಅಷ್ಟೆಲ್ಲ ಅನ್ನೋನು ಶಿವಣ್ಣವ್ರ ಫೋಟೋ ನಮ್ಮಲ್ಲಿ ಯಾಕೆ ಇಟ್ಟಿದ್ದೀನಿ ಅಂತ ನನಗೆ ಡೌಟು. ಅಷ್ಟೆಲ್ಲ ಅನ್ನಂಗಿದ್ದಿದ್ರೆ ನಾನು ಯಾಕೆ ಅವತ್ತಿಂದ ಫೋಟೋ ನಮ್ಮಲ್ಲಿರಬೇಕು? ನೀವು ಯಾವಾಗಲಾರು 24x7 ಸುಮ್ಮನೆ ಬನ್ನಿ, ನಮ್ಮಲ್ಲಿ ಫೋಟೋ ಇದೆ.
ಹ್ಮ್.
ನಾನು ಯಾಕೆ ಅಂದ್ಬಿಟ್ಟೆ ಆಯಿತು ಅಂತ ನನಗೂ ಇದು ಪಶ್ಚಾತ್ತಾಪ.
ಈ ಶಿವಣ್ಣಂಗೆ ನೀವು ಹೇಳಿದ್ದು ನಿಮ್ಮ ಅವಾಗ ಪ್ರಜ್ಞೆ ಇಟ್ಕೊಂಡು ಹೇಳಿದ್ದಲ್ವಾ?
ಪ್ರಜ್ಞೆ ಇಲ್ಲ ಸರ್, ಈ ಪ್ರಜ್ಞೆ ಇಲ್ಲ. ಪ್ರಜ್ಞೆ ಇದ್ದಿದ್ರೆ ನಾನು ಯಾವುದೇ ಕಾರಣಕ್ಕೂ ಸ್ಟೇ ತರ್ಸೋದು ಇಲ್ಲ ಆಡಿಯೋ ಡಿಲೀಟ್ ಮಾಡಿಸೋದು ಏನೋ ಒಂದು ಮಾಡ್ತಾಯಿದ್ದೆ.
Manu, to be frank with you, ಈಗ ನಾನು ಕೇಳಿಸ್ಕೊಂಡ ತಕ್ಷಣ ನಂಗೆ ಮನು ಮೇಲೆ ಬೇಜಾರಾಗೋಯ್ತು. ಯಾವುದೇ ಕನ್ನಡಿಗನಿಗೆ ಈ ತರ ಕೇಳಿಸ್ಕೊಂಡ ತಕ್ಷಣ ಬೇಜಾರಾಗ್ಬಿಡುತ್ತೆ, ಹರ್ಟ್ ಆಗ್ಬಿಡುತ್ತೆ. ಯಾರು ಗುರು ಹಿಂಗ್ ಮಾತಾಡ್ತಿದ್ದಾನೆ ಶಿವಣ್ಣಂಗೆ ಅನಿಸ್ಬಿಡುತ್ತೆ.
ಹೌದು,
ಬಟ್ ಯಾವ ಗಳಿಗೆಲ್ ಅಂದಿದ್ದದು, do you remember that?
ಅದು ಸರ್ ಒಂದು 3 ಸತಿ ಅವ್ರ ಮನೆಗೆ ಹೋಗಿದ್ದೀನಿ.
ಹಾ
3 ಸತಿಯಲ್ಲಿ ಅದು ಒಂದು ಸತಿ ಆಗಿದೆ. ನನಗೆ ಇನ್ನೂ ನಾನು ಕ್ಲಾರಿಟಿ ಕೇಸೆಲ್ಲ ಕ್ಲಿಯರ್ ಆಯ್ತಲ್ಲ, ನಾನು ಅವಳ ಹತ್ರ ಕೇಳಿದಾಗ ಲಾಸ್ಟಿಗೆ ಹೇಳಿದ್ದು ನನಗೆ, ಇಲ್ಲ ಅವ್ನು ಯಾರು ಅಂತ ನಾನು ಹೇಳಲ್ಲ, ಅವ್ನು ಸೂಸೈಡ್ ಮಾಡ್ಕೊತಾನೆ, ನೀನು ಜೈಲಿಂದ ಆಚೆ ಬಂದಾಗಲೇ ಅವ್ನು ಪ್ರಾಮಿಸ್ ಮಾಡ್ಸ್ಕೊಂಡವನೆ, ಈ ವಿಷಯ ಏನಾರು ಗೊತ್ತಾದ್ರೆ ನಾನು ಸೂಸೈಡ್ ಮಾಡ್ಕೊಂಡು ಸತ್ತೋಗ್ತೀನಿ ಹಂಗೆ ಹಿಂಗೆ ಅಂತ ಹೇಳ್ತಾವನೆ, ಇದು ಇಲ್ಲಿಗೆ ಬಿಟ್ಬಿಡು ಮನು.
ಹ್ಮ್ ಹ್ಮ್ ಹ್ಮ್
ನಾನು ಅದನ್ನೇ ಹೇಳಿದೆ, ಕೆಣ್ಕಕ್ಕೆ ಹೋಗಲ್ಲ, ನಾನು ನಿನ್ನೇನು ವೀಡಿಯೋ ಇಟ್ಕೊಂಡು ನಾನು ಹೊರಗಡೆ ಒಳ್ಳನಾಗಬೇಕಾಗಿಲ್ಲ, ಇದು ಒಳ್ಳೆನಾತೀನಿ ಅಂದರೆ ಯಾರು ವೈರಲ್ಲೂ ಮಾಡಲ್ಲ, ಕೆಟ್ಟದ್ದು ಪಟ್ಟಂತ ವೈರಲ್ ಮಾಡೋದೇ ಬೇಕಾಗಿಲ್ಲ, ಅದೇ ಜನ ಶೇರ್ ಮಾಡ್ತಾನೆ ಇರ್ತಾರೆ.
ಹ್ಮ್ ಆಗ್ಬಿಡುತ್ತೆ, ಕರೆಕ್ಟ್.
ಕೆಟ್ಟ ದೃಷ್ಟಿಲಿ ಆಗಿರ್ತೀನಲ್ವಾ, ಈಗ ಏನು ನಿಂತ್ಕೋಬೇಕು, ನೆಕ್ಸ್ಟ್ ಏನು ಒಳ್ಳೇದು ಮಾಡ್ತೀನಿ ಅದು ಪಟ್ಟಂತ ಪಾಸಿಟಿವ್ ಮಾಡ್ಕೋತೀನಿ, ನನಗೆ ಗೊತ್ತು ಬಿಡು, ಹಂಗೆ ಕೆಟ್ಟವನಾಗಿರ್ತೀನಿ, ಇನ್ನೇನು ಆಗದೆ ಬೇಡ, ತಪ್ಪು ಮಾಡಿದ್ನಲ್ವ ನಾನು ಕ್ಷಮೆ ಕೇಳ್ತೀನಿ. ಅದನ್ನ ಇಟ್ಕೊಂಡಿಲ್ಲ ಪ್ರವಾಪ್ ಮಾಡಿಸಿದ್ರು ಹಿಂಗೆ ಮಾಡಿಸಿದ್ರು, ನಾನು ರೆಕಾರ್ಡ್ ತಗೊಂಡೋಗೋದು, ಆಮೇಲೆ ನಿಮ್ಮ ಮೇಲೆ ಅವ್ರು ಬೇಜಾರಾಗೋದು, ಆಮೇಲೆ ಅವನೇ ಅವನು ಅಂತ ಅವ್ನು ಹಿಡ್ಕೊಂಡು ಹೊಡಿಯೋದು, ಆಮೇಲೆ ಮತ್ತೆ ನಾನು ಸಾಕ್ಷಿಗೆ ಹೋಗೋದು, ಅವೆಲ್ಲ ಯಾಕೆ? ಕೆಟ್ಟವನು ಹೆಂಗಿದ್ರು ಆಗಿದ್ದೀನಿ, ಹಂಗೆ ಬಿಟ್ಬಿಡು ಅಷ್ಟೆ.
ಯಾರು ಜೈಲಿದ್ದಾಗ ಯಾರು ನಿಮ್ಮನ್ನ ನೋಡಕ್ ಬಂದಿದ್ರು?
ನಮ್ಮ ಫ್ಯಾಮಿಲಿ, ನನ್ನ ಹೆಂಡತಿ, ಮಗು, ನಮ್ಮ ಚಿಕ್ಕಮ್ಮ, ದೊಡ್ಡಮ್ಮ, ನನ್ನ ತಂಗಿ ಎಲ್ಲ ಅಳೋರು ಬಂದು.
ಏನ್ ಹೇಳ್ತಿದ್ರು ಮನು?
ಅವ್ರಿಗೆ ನಾನು ಧೈರ್ಯ ಹೇಳ್ಬೇಕಾಯ್ತು, ನಾನು ನನ್ನೆಲ್ಲ ಅಳಿಸ್ಬಿಡ್ತಾರನ್ನೋ ಭಯ ನನಗೆ. ಯಾವತ್ತೂ ಜೈಲು ನೋಡಿಲ್ವಲ್ಲ, ಕಂಬಿ ಒಳಗಡೆ ನೋಡ್ತಿದ್ದಾಗ ಪಾಪ ಎಲ್ಲ ಅಳೋರು.
ನಿಮ್ಮ ಮನ್ಸಲ್ಲಿ ಏನ್ ಓಡ್ತಿತ್ತು? ನಿಮ್ಮ ಮನ್ಸಲ್ಲಿ ಏನ್ ಓಡ್ತಿತ್ತು?
ನನ್ನ ಮನಸ್ಸಲ್ಲಿ ಇವ್ರನ್ನೆಲ್ಲ ಇಂಥ ಪರಿಸ್ಥಿತಿ ತಂದು ಇಟ್ಬಿಟ್ನಲ್ಲ, ಥೂ ಜೀವನ ಆ ಥರ ಬೇಜಾರು. ಜೈಲು ನಾನು ಗೊತ್ತಿಲ್ಲ ಯಾರ್ಯಾರು ಏನೇನು ಮಾಡಿದಾರೋ ಗೊತ್ತಿಲ್ಲ, ಕಾನೂನು ದೊಡ್ಡದೆ. ಆ ಜೈಲಲ್ಲಿ ಒಂದೊಂದು ದಿವಸನೂ ನರಕ ಸರ್. ಸತ್ಯಲೂ ಹೇಳ್ತಿದ್ದೀನಿ, ಹೊರಗಡೆ ನೀವೇನೇ ಹೊಡೆದಾಡ್ಕೊಂಡು ಕಿತ್ತಾಡ್ಕೊಂಡು ಬೈದಾಡ್ಕೊಂಡು ಜಗಳ ಮಾಡ್ಕೊಂಡು ಇದ್ಬಿಡಿ, ಆ ಜೈಲು ನಿಮ್ಮ ಸಹವಾಸನೇ ಬೇಡ ಸರ್. ಎಲ್ಲ ಫ್ರೀಡಮು ಕಿತ್ಕೊಂಡ್ಬಿಡುತ್ತೆ. ಮೈಂಡ್ ದಿನ ದಿನಕ್ಕೆ ಆಚೆ ಬಂದಾಗ ಆ ಮೈಂಡ್ ಸೆಟ್ ಇರಲ್ಲ, ದಿನ ದಿನಕ್ಕೆ ಆ ಸಿಂಟಮ್ಸ್ ಸ್ವಲ್ಪನೇ ಕೊಲ್ತಾ ಇರುತ್ತೆ ಮೈಂಡು, ಆ ಒಂದು ಶಾರ್ಪ್ನೆಸ್ ಇರಲ್ಲ ಹೋಗ್ತಾ ಹೋಗ್ತಾ ಹೋಗ್ತಾ. ಕೆಲವರೆಲ್ಲ 5-5 ವರ್ಷ ಆಗಿದ್ದಾರೆ ಒಳಗಡೆ ಹೋಗಿ ಸೈಕೋಗಳ ಥರ ಓಡಾಡ್ತಾ ಇರ್ತಾರೆ.
ಹಾ,
ಹ್ಞೂ, ಒಬ್ಬೊಬ್ಬರೇ ಮಾತಾಡ್ತಾ ಇರ್ತಾರೆ.
ಹೌದಾ?
ಹೌದು ಸರ್, ತುಂಬ ಅಂದರೆ ಅವ್ರಿಗೆ ಯಾರು ಯಾರು ಅಪ್ಪ ಅಮ್ಮ ಯಾರು ಇರಲ್ಲ. ಬರೀ 15-20 ಸಾವಿರ ರೂಪಾಯಿ ಬೇಲ್ ತಂದು ಬಿಡ್ಸ್ಕೊಂಡು ಹೋಗೋರು ಇರಲ್ಲ ಕೆಲವರು.
ಹಾ ಹಾ.
ಕೆಲವರೆಲ್ಲ ಒಂದು 20-20 ಸತಿ ಹೋಗಿ ಜೈಲಿಗೆ ಹೋಗಿರ್ತಾರಲ್ಲ, ಅವ್ರು ಯಾರು ಬಿಡ್ಸಿರಲ್ಲ, ಅಲ್ಲೇ ಬಿಟ್ಟಿರ್ತಾರೆ. ಇವ್ನು ಯಾವಾಗಲೂ ಇದೇ ಕೆಲಸ ಬಿಡು ಅಂತ ಅಲ್ಲೇ ಬಿಟ್ಟಿರ್ತಾರೆ.
ಅನ್ಸ್ಬಿಟ್ಟಿತ್ತ ಯಾವಾಗ ಆಚೆ ಬರ್ತೀನಿ ನಾನು ಅಂತ?
ಅಯ್ಯೋ ನಾನು ಯಪ್ಪ ನಿಮ್ಮ ಕೈ ಮುಗಿತೀನಿ, ಎಲ್ಲಾರು ಕರ್ಕೊಂಡೋಗಿ ಬೇಗ ಕರ್ಕೊಂಡೋಗಿ, ನಂಗೆ ಆಗ್ತಾಯಿಲ್ಲ, ಇಲ್ಲಿದ್ರೆ ಹುಚ್ಚಾಗ್ಬಿಡ್ತೀನಿ, ಪ್ಲೀಸ್ ನಿಮ್ಮ ಕೈ ಮುಗಿತೀನಿ, ಬೇಕಾದ್ರೆ ಹೊರಗಡೆ ಅವ್ರು ಎಲ್ಲರ ಅಭಿಮಾನಿಗಳು ಬೇಕಾದ್ರೆ ಹೊರಸಾಯಿಸ್ಬಿಡ್ಲಿ, ನಾನು ಹೆಂಗ ಮತ್ತೆ ತಪ್ಪಿಸ್ಕೊಂಡಾರ ಓಡಾಡ್ಬಿಡ್ತೀನಿ, ಇಲ್ಲಿಂದ ಕರ್ಕೊಂಡೋಗಿ.
ಏನಿತ್ತು ಮನೆಯವರ ಮಾತೇನಿತ್ತು ಮನು?
ವೈಫ್ದು ತಪ್ಪಾಗಿದೆ, ಇನ್ಮೇಲೆ ಹುಷಾರಾಗಿರಿ, ಚೆನ್ನಾಗಿರೋಣ ಅಂತ. ಚೆನ್ನಾಗಿದೆ.
ಅಲ್ಲಿ ಹೇಳಿದ್ರು. ಆಚೆ ಬಂದ್ಮೇಲೆ ಹೊಸ ಮನು ಬಂದ್ರ ಆಚೆಗೆ?
ಹೊಸ ಮನು ಬರೋಕೆ ಇನ್ನೂ ಅವಕಾಶ ಆಗಿಲ್ಲ. ಯಾಕೆ ನನ್ನ ಇಷ್ಟೊಂದು ಕಾಂಟ್ರವರ್ಸಿಗಳು ಒಂದೊಂದೇ ಒಂದೊಂದೇ ಕ್ಲಿಯರ್ ಮಾಡ್ಕೊಂಡ್ ಬರ್ತಾ ಇದ್ದೀನಿ.
ಏನಿತ್ತು ಶಾಕ್ ಆಚೆ ಬಂದ ತಕ್ಷಣ? ಏನ್ ನಡೆದಿದೆ ಅಂತ ಗೊತ್ತಾಗ್ತಿತ್ತಲ್ಲ ಆಗ? Because ನಿಮ್ ಮೇಲೆ 108 ಕ್ಯಾಮ್ರಾಗಳಿತ್ತು, ಲೈಟ್ಸ್ ಆನ್ ಆಗಿತ್ತು, ನಿಮ್ ಒಂದ್ ಹೆಜ್ಜೆ ಇಟ್ಟರು ಕ್ಯಾಮ್ರಾ ಮೂವ್ ಆಗ್ತಾ ಇತ್ತು.
ಗೊತ್ತಾಗ್ತಿತ್ತು.
ಹೆಂಗಿತ್ತು ಮನು ಅದು?
ನನಗೆ ಸಿನಿಮಾ ನೋಡೋಣ ಅಂತ ಮೂರನೇ ವಾರ ಬಂದಲ್ಲ, ಅಲ್ಲಿಗೆ ಹೋದ ತಕ್ಷಣ ನನಗೂ ಗೊತ್ತಿಲ್ಲ ಇಷ್ಟೊಂದೆಲ್ಲ ಆಗಿದೆ ಅಂತ.
ಹ್ಮ್
ನಾಳೆ ಸಿನಿಮಾ ನೋಡೋಕೆ ಬರ್ತಾ ಇದ್ದೀನಿ ಅಂತ ಹೇಳಿದ್ರೆ ಹೌಸ್ಫುಲ್ ಅವತ್ತು ಮೂರನೇ ವಾರದಲ್ಲಿ, ಯಾವುದು ಮಿರಾಜ್ ಸಿನಿಮಾಸ್ ಹತ್ರ.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಇಳಿದಿದ್ದು ಸರ್ ಅಷ್ಟೇ, ನನ್ನ ಕಾರಿಂದ ಇಳಿದಿದ್ದು ಎಲ್ಲ ಮಾಧ್ಯಮದವ್ರು ಬಂದಿದ್ರು.
ಹಾ
ಇಳಿದಿದ್ದಷ್ಟೇ, ಪೊಲೀಸ್ ಎರಡು ಜೀಪಲ್ಲಿ ಬಂತು, ಬೈಕಲ್ಲೆಲ್ಲ ಬಂದೇ ಬಿಟ್ರು. ಟಕ ಟಕ ಒಂದು ಏನು ಸಿವಿಲ್ ಡ್ರೆಸ್ಸಲ್ಲೆಲ್ಲ ಒಂದು 10-12 ಜನ ಬಂದೇ ಬಿಟ್ರು. ಅದು ಹೆಂಗೆ ಗೊತ್ತಾಯ್ತು ಅನ್ನೋ ಗೊತ್ತಿಲ್ಲ.
ಹಾ
ಅಂದ್ಬಿಟ್ಟು ಅಯ್ಯ ಹತ್ತಪ್ಪ ಕಾರು ಹತ್ತು ಸರ್, ಇಲ್ಲ ಸರ್ ಸಿನಿಮಾ ನೋಡಿಲ್ಲ ಸರ್ ನಾನು ಥಿಯೇಟ್ರಲ್ಲಿ ಒಂದು ಸತಿ ನೋಡ್ತೀನಿ. ಇಲ್ಲ ಹತ್ತಪ್ಪ ಬೇರೆ ಥರ ಇದೆ, ಹೊರಗಡೆ ಪ್ರಪಂಚ ಬೇರೆ ಥರ ಇದೆ, ಹೊಡೆದಾಕ್ಬಿಡ್ತಾರೆ, ಒಳಗಡೆ ಹತ್ತು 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 ಅಂತ. ನನಗೆ ಏನು ಅನ್ನೋದು ಗೊತ್ತಿಲ್ಲ. ಅಲ್ಲಿಂದ ಕಾರ್ ಸ್ಟಾರ್ಟ್ ಮಾಡ್ಕೊಂಡು ಊರಿಗೆ ಬಂದ್ಬಿಟ್ಟೆ.
ಅಯ್ಯೋ,
ಇಷ್ಟೊಂದೆಲ್ಲ ಆಗಿದೆಯಾ ಕತೆ ಏನಿದು ಅಂತ, ಅದು ಹೆಂಗೆ ಅವ್ರಿಗೆ ಹೆಂಗೆ ಗೊತ್ತಾಯ್ತು ಅಂತ ನನಗೂ ಗೊತ್ತಿಲ್ಲ.
ಸಿನಿಮಾ ನೋಡ್ಲೇ ಇಲ್ಲ ನೀವು?
ನೋಡಿಲ್ಲ ಸಿನಿಮಾ.
ಹೆಂಗ ಅನ್ಸ್ಬಿಡುತ್ತಲ್ಲ, ನಾನ್ ಹೀರೋ ಆಗಿದ್ದೀನಿ, ನನ್ ಸಿನಿಮಾ ಕೂತ್ಕೊಂಡು ನಾನು ನೋಡಕ್ ಆಗ್ತಿಲ್ಲ.
ಹೌದು, ತುಂಬ ಬೇಜಾರು ಸರ್.
ಆಚೆ ಬಂದ ಮೇಲೆ ಗೊತ್ತಾಯ್ತಲ್ಲ ಏನೇನ್ ನಡೆದಿದೆ ಇಷ್ಟು ದಿನಗಳು ನನ್ನ ಬಗ್ಗೆ ಅಂತ ಗೊತ್ತಾಯ್ತು. ಹೆಂಗ್ ಸಾಲ್ವ್ ಮಾಡ್ಕೊಳ್ಳೋದು, ಹೆಂಗ್ ಸಾಲ್ವ್ ಮಾಡ್ಕೊಂಡ್ ಬಂದ್ರಿ?
ಗೊತ್ತಿಲ್ಲ ಸರ್, ನನಗೆ ಕುತ್ಕೊಂಡು ಯೋಚನೆ ಮಾಡ್ತಾನೆ ಇದ್ದೆ. ಯಾವಾಗ ಜೈಲು, ಕೆಲವರು ಒಳ್ಳೆ ಲಾಯರ್ಸ್ ಇದ್ದಾರೆ, 100ರಲ್ಲಿ ಒಂದು 2% ಆ ಥರದವ್ರು ಈ ಥರದವ್ರು ಇದ್ದಾರೆ. ಆ ಥರದವ್ರು ನೋಡ್ಬಿಟ್ಟೆ ಇದರಲ್ಲಿ.
ಓ, ಅದು ಅನುಭವ ಆಯ್ತು.
ತುಂಬ ದೊಡ್ಡ ಅನುಭವ ಅದು, ತುಂಬ ದೊಡ್ಡ ಅನುಭವ. ನಾನು ಆಚೆ ಬರ್ತೀನಿ, ಅದು ಆ್ಯಕ್ಚುಲಿ ಅವ್ರ ಹೆಸರು ಹೇಳೋದು ಬೇಡ, ಎಲ್ಲ ಲಾಯರ್ಗೂ ನಾನು ಹೇಳ್ತಿಲ್ಲ, ಪಾಪ ಎಲ್ಲ ಒಳ್ಳೆ ಲಾಯರೇ ಇದ್ದಾರೆ.
ಹ್ಮ್ ಹ್ಮ್
100ಕ್ಕೆ 2% ಈ ಥರ ಜನಗಳಿದ್ದಾರೆ.
ಹ್ಮ್
ಅವ್ರು ಚೇಂಜ್ ಆದರೆ ನಿಜವಾಗ್ಲೂ ಒಂದು ಬಡವರು ಉಳಿತಾರೆ ಅಂತ ನನ್ನ ಅನಿಸಿಕೆ.
ಹ್ಮ್
ಆಚೆ ಬರ್ತೀನಿ, ಮನೆ ಲೀಸ್ ಹಾಕಿದ್ರು, ಮನೆ ಲೀಸಿಗೆ ಹಾಕ್ಸಿದ್ದೆ ಹಿಂದ್ಗಡೆ.
ಹಾ ಹಾ
ಅದು ನನ್ನ ಹೆಂಡತಿ ಮಾಂಗಲ್ ಚೈನು ಏನೇನಿದು ಒಂದು ಸುಮಾರು ಐಟಮು ಒಂದು 7-8 ಲಕ್ಷ ರೂಪಾಯಿ ಐಟಮ್ ಖಾಲಿ ಆಗ್ಬಿಟ್ಟಿದ್ದಾವೆ.
ಅಯ್ಯೋ.
ಏನು ಕತೆ ಇದು ಅಂತಂದೆ. ಇಲ್ಲ ನಿಮಗೆ ಹೇಳ್ಬೇಡಿ ಹೇಳ್ಬೇಡಿ ಅಂತ ಹೇಳಿ ಇಸ್ಕೊಂಡ್ರು ಬಿಡ್ಸೋಕ್ಕೆ ಹಂಗೆ ಹಿಂಗೆ ಅಂತ. ಯಾರಿಗೆ ಕೊಟ್ಟೆ, ಹಿಂಗೆ ಹಿಂಗೆ ಆಯಿತು. ಅಯ್ಯೋ ನಿಮ್ ನನ್ನ ಒಂದು ಮಾತು ಕೇಳಬಾರ್ದ, ಈಗ ಯಾವನ್ ಬಿಡಿಸ್ತಾನೆ, ಯಾವನ್ ನಿಮ್ಮ ಮನೆಯೆಲ್ಲ ಖಾಲಿ ಮಾಡಿ ಪುಟ್ಟ ಮನೆಗೆ ಬಂದಿದ್ದಲ್ಲ, ಏನು ಯಾವನ್ ಇದು ಮಾಡ್ತಾನೆ, ಯಾರು.